ಇಂದಿನ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಸಿಇಟಿ ಶುಲ್ಕಕ್ಕೆ ಸಂಬಂಧಿಸಿದಂತೆ ಅತ್ಯಂತ ಒಂದು ತಪ್ಪು ಮಾಹಿತಿಯು ಪ್ರಕಟವಾಗಿದೆ. ಸಿಇಟಿ ಸೀಟನ್ನು ಪಡೆದು ಈಗಾಗಲೇ ಲಕ್ಷದ ಮೇಲೆ ಫೀಯನ್ನು ತುಂಬಿದಂತಹ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಈ ಒಂದು ಪತ್ರಿಕೆಯ ಮುಖಪುಟದಲ್ಲಿ ಪ್ರಕಟಿಸಲಾದ ಶುಲ್ಕವನ್ನು ನೋಡಿದರೆ, ಅಯ್ಯೋ, ಪತ್ರಿಕೆ ಯಾವ ರೀತಿ ಇದೆ, ಏನೂ ವಿಚಾರ ಮಾಡದೆ ಪ್ರಿಂಟ್ ಮಾಡ್ತಾರಲ್ಲ ಅಂತ ತುಂಬಾ ಬೇಸರ ಆಗ್ತದೆ. ನೋಡಿ, ಇಲ್ಲಿ ಅವರು ಸರ್ಕಾರಿ ಕೋಟಾದಲ್ಲಿ 76,135 ರೂಪಾಯಿದಿಂದ 84,596 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಅನುದಾನ ರಹಿತ ಇಂಜಿನಿಯರಿಂಗ್ ಕಾಲೇಜುಗಳು ಇದರ ಜೊತೆಗೆ ಗರಿಷ್ಠ 20,000ದವರೆಗೆ ಹೆಚ್ಚುವರಿ ಶುಲ್ಕ ಪಡೆಯಲು ಅವಕಾಶವಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಸುದ್ದಿಯಲ್ಲಿ ಕೂಡ ಅವರು ಇದನ್ನ ಮೆನ್ಷನ್ ಮಾಡಿದ್ದಾರೆ. ಖಾಸಗಿ ಕಾಲೇಜುಗಳಿಗೆ ಸಿಇಟಿ ಕೋಟಾದಲ್ಲಿ ಪ್ರವೇಶ ಪಡೆಯುವವರಿಗೆ 76,135 ಅಂತ ಇಲ್ಲಿಯೂ ಕೂಡ ಕೆಳಗಡೆ ಕೂಡ ನೀವು ನೋಡಬಹುದು. ಕೆಳಗಡೆ ಕೂಡ ಇಲ್ಲಿ ಅವರು ಕೊಟ್ಟಿದ್ದಾರೆ. ಆದರೆ ನಿಜವಾಗಿ ಫೀಸ್ ಎಷ್ಟಿದೆ? 1,07,495 ಒಂದ್ ಕಡೆ ಆದರೆ 1,15,000 ಹೆಚ್ಚಿನ ಫೀಸು ಇದೆ. ಆ PDF ಅನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗಾಗಲೇ ಅನೇಕ ವಿದ್ಯಾರ್ಥಿಗಳು, ಪಾಲಕರು ಆ ಫೀಯನ್ನು ತುಂಬಿ ಆ ಚಲನನ್ನು ತಮ್ಮ ಕಡೆ ಇಟ್ಕೊಂಡಿದ್ದಾರೆ. ಎಷ್ಟೋ ಜನ ಕಾಲೇಜಿಗೆ ಹೋಗಿ ಸೆಕೆಂಡ್ ರೌಂಡ್ನಲ್ಲಿ, ಫಸ್ಟ್ ರೌಂಡ್ನಲ್ಲಿ ಜಾಯಿನ್ ಆದವರು ಜಾಯಿನ್ ಆಗಿದ್ದಾರೆ. ಮತ್ತು ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಜಾಯಿನ್ ಆಗೋರು ಕೂಡ ಸೆಕೆಂಡ್ ರೌಂಡ್ನಲ್ಲಿ ಕಂಪಲ್ಸರಿ ಆಗಿ ಫೀಸನ್ನು ತುಂಬಬೇಕಾಗಿರೋದ್ರಿಂದ ತಮ್ಮ ಸೀಟುಗಳನ್ನು ಹೋಲ್ಡ್ ಮಾಡಿಕೊಂಡು ಫೀಸನ್ನು ತುಂಬಿದ್ದಾರೆ. ಆ ಫೀಸು ಎಷ್ಟಿದೆ ಈಗ PDFನಲ್ಲಿ ನಾನು ನಿಮಗೆ ಅಧಿಕೃತ PDF ಅನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಈ ವರ್ಷದ 2024-25ನೇ ಸಾಲಿನ ಈ PDF ಅನ್ನು ನೀವು ನೋಡಬಹುದು. ಇಲ್ಲಿ ನೋಡಿ, ಇಂಜಿನಿಯರಿಂಗ್ ಅಂಡ್ ಆರ್ಕಿಟೆಕ್ಚರ್ ಕೋರ್ಸಸ್ ಅಂತ ಫೀಸ್ ಅನ್ನು ಮೆನ್ಷನ್ ಮಾಡಿದ್ದಾರೆ. Type 1 unaided colleges including minority ಇಲ್ಲಿ 1,07,495. ನೋಡಿ, 1,07,495. ಮತ್ತು ಟೈಪ್ 2 ನಲ್ಲಿ ಅನ್ಏಡೆಡ್ ಕಾಲೇಜ್ಗೆ 1,15,956. ಇದು ನಿಜವಾದ ಫೀ ಆಗಿದೆ. ಈ ಫೀಸ್ಗೆ ಮತ್ತೆ ಕಾಲೇಜುಗಳು 20,000 ಎಕ್ಸ್ಟ್ರಾ ತೆಗೆದುಕೊಳ್ತಿವೆ. ಕೆಲವೊಂದು ಪ್ರತಿಷ್ಠಿತ ಕಾಲೇಜುಗಳು ಬೆಂಗಳೂರಿನಲ್ಲಿ 50,000ಕ್ಕೂ ತೆಗೆದುಕೊಳ್ಳಿಕ್ಕೆ ಕೂಡ ಹಿಂಜರಿತಾ ಇಲ್ಲ. ಕೆಲವೊಂದು ಕಾಲೇಜು ಅತಿ ಕನಿಷ್ಠ ಅಂದರೆ 20,000, ಕೆಲವೊಂದು ಕಾಲೇಜುಗಳು 30, 40, 45, 50ರವರೆಗೆ ಕೂಡ ತೆಗೆದುಕೊಳ್ತಾ ಇದ್ದಾವೆ.
ಬಹಳಷ್ಟು ಕಾಲೇಜುಗಳು 20,000 ಒಳಗೆ ತೆಗೆದುಕೊಳ್ತಾ ಇದ್ದಾವೆ. ಇದನ್ನು ನೋಡಿದರೆ ನಿಮ್ಮ ಫೀಸ್ ಎಷ್ಟಾಗ್ತದೆ? 1,27,495 ಫೀಸ್ ಆಯಿತು. ಇಲ್ಲಿ 1,15,956 ತುಂಬಿದವರಿಗೆ ಮತ್ತೆ 20,000 ಅಂದ್ರೆ 1,35,956. ಇದು ನಿಜವಾದ ಫೀ ಆಗಿದೆ. ಆದರೆ ವಿಜಯ ಕರ್ನಾಟಕದವರು ತಮ್ಮ ಹೊಣೆಯನ್ನು ಮರೆತು ಈ ರೀತಿ ತಪ್ಪು ಸುದ್ದಿಯನ್ನ ಪ್ರಕಟಿಸಿ ಎಲ್ಲ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ಇದೇ ನಿಜವಾದ ಫೀ ಅನ್ನೋ ಹಾಗೆ ಒಂದು ಆಶ್ಚರ್ಯಕರವಾದ ಸುದ್ದಿಯನ್ನ ಪ್ರಕಟಿಸಿದ್ದಾರೆ. ಅವರು ಇನ್ನು ಮುಂದಾದರೂ ಸುದ್ದಿಯನ್ನು ಸರಿಯಾಗಿ ತಿಳಿದುಕೊಂಡು ಪ್ರಕಟಿಸಬೇಕು. ಅದರಲ್ಲಿ ಮುಖಪುಟದಲ್ಲೇ ಪ್ರಕಟಿಸುವ ತಪ್ಪನ್ನು ಕೂಡ ಅವರು ಮಾಡಿದ್ದಾರೆ. ವಿವಿಧ ಚಾನೆಲ್ಗಳು ಕೂಡ ಇದನ್ನು ಗಮನಿಸಿ ಈ ಸುದ್ದಿಯನ್ನು ಪ್ರಕಟಿಸಿದರೆ ಒಳ್ಳೆಯದಾಗ್ತದೆ.